ಕೋಲಾರ-ಚಿಕ್ಕಬಳ್ಳಾಪುರ DCC bank ಇದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೊಸೈಟಿಗಳು, ಫ್ಯಾಕ್ಸ್ ಸೊಸೈಟಿಗಳು ರಾಯಲ್ಪಾಡು ಮತ್ತು ಕುರುಬೂರು, ಯನಮಲ್ಪಾಡಿ ಮತ್ತು ಇನ್ನೊಂದು ಬೊಮ್ಮೆಪಲ್ಲಿನೋ ಏನೋ, ಈ ಸೊಸೈಟಿಗಳ ವ್ಯಾಪ್ತಿಯಲ್ಲಿ ಅಕ್ರಮಗಳಾಗಿದ್ದಾವೆ ಅಂತೇಳಿ ಅಲ್ಲಿನ ಏನು ಶ್ರೀಶಕ್ತಿ ಸ್ವಸಹಾಯ ಸಂಘದ ಫಲಾನುಭವಿಗಳು ಮತ್ತು ಬೇರೆ ಬೇರೆಯವರು ಒಂದು ರಾಯಲ್ಪಾಡು ಸ್ಟೇಷನಲ್ಲಿ, 3 ಚಿಂತಾಮಣಿ ತಾಲೂಕಿನ ಬತ್ತಲಹಳ್ಳಿ ಸ್ಟೇಷನಲ್ಲಿ, 2 ಕೆಂಚಾರ್ಲಹಳ್ಳಿ ಸ್ಟೇಷನಲ್ಲಿ, ಒಂದು ಚಿಂತಾಮಣಿ ಗ್ರಾಮಾಂತರ ಸ್ಟೇಷನಲ್ಲಿ ದೂರನ್ನು ಕೊಟ್ಟು ಈಗಾಗಲೇ 6 ಚಿಂತಾಮಣಿ ತಾಲೂಕಿನಲ್ಲಿ ಮತ್ತು ಒಂದು ರಾಯಲ್ಪಾಡಿನಲ್ಲಿ 7 ಕೇಸುಗಳಾಗಿದ್ದಾವೆ. ಇದಕ್ಕೆ ಮುಂಚೆ ಕೂಡ 4 ಕೇಸ್ ಆಗಿತ್ತು, ಕೆಲವು ಮಾಧ್ಯಮಗಳಲ್ಲಿ ಕೂಡ ಬಂದಿತ್ತು. ಬಾಗೇಪಲ್ಲಿಯ ಚೇಳೂರಿನಲ್ಲೊಂದು, ಗುಡುಬೆಂಡೆಯಲ್ಲೊಂದು ಮತ್ತು ಚಿಂತಾಮಣಿಲಿ 2. ಹಿಂದೆ ಚಂದ್ರಶೇಖರ್ ಅಂತ ಮ್ಯಾನೇಜರ್ ಇದ್ದರು, ಅವರ ಅವಧಿಯಲ್ಲಾದಂಥ ಅಕ್ರಮಗಳ ಬಗ್ಗೆ ಕೂಡ ಇವತ್ತೆಲ್ಲ ಕೂಡ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದ್ದಾವೆ. ಸುಮಾರು 11 ಕೇಸ್ ಆಗಿದೆ. ಈಗ ನಮಗೂ ಕೂಡ ಇವತ್ತು ಇದೆಲ್ಲ ನೋಡಿದಾಗ ನಾವು ಅಲ್ಲಿ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರಾಗಿದ್ದಂಥ ಸಂದರ್ಭದಲ್ಲಿ ಇವೆಲ್ಲವೂ ಆಗಿದ್ದಾವಲ್ಲ ಅಂತ ನಮಗೂ ಕೂಡ ಒಂದು ರೀತಿ ಆಶ್ಚರ್ಯ. ಬಟ್ ಒಂದೊಂದು ಕೇಸ್ ಬಗ್ಗೆ ಕೂಡ ಮಾಹಿತಿ ತೆಗೆದುಕೊಳ್ತಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಭಾಳ ದೊಡ್ಡ ಹಗರಣ ಆಗಿದೆ, ಭಾಳ ದೊಡ್ಡ ರೀತಿಯಲ್ಲಿ ಅಕ್ರಮ ಆಗಿದೆ. ಇದು ಯಾರೇ ಅದರಲ್ಲಿ ಭಾಗವಹಿಸಿದ್ರು ಕೂಡ, ಯಾರದೇ ಪಾಲಿದ್ರು ಕೂಡ, ಆ ಫ್ಯಾಕ್ಸ್ ಸೊಸೈಟಿಯ CEOಗಳಿರ್ಬೋದು ಅಥವಾ ಆ ತಾಲೂಕಿನ ಬ್ರಾಂಚ್ ಮ್ಯಾನೇಜರ್ಸ್ ಇರ್ಬೋದು ಮತ್ತು ಆ FIR ಅಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರನ್ನ ಕೂಡ ಸೇರಿಸಿದ್ದಾರೆ. A4 ಸುಮಾರು 7 ಕೇಸಲ್ಲಿ A4 ಸೇರಿಸಿದ್ದಾರೆ. ಅದು ಕೂಲಂಕುಷವಾಗಿ ತನಿಖೆ ಆಗ್ತದೆ, ಯಾರೇ ತಪ್ಪಿತಸ್ಥರು ಕೂಡ ಶಿಕ್ಷೆ ಆಗ್ತದೆ.
ಸರ್, ನಿಮ್ಮದೇ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಕಾಂಗ್ರೆಸ್ನ ಮುಖಂಡರು ಮತ್ತೆ ನೀವು ಕೂಡ ಅವಾಗ ಡೈರೆಕ್ಟರ್ ಇದ್ರಿ. ಆ ಸಂದರ್ಭದಲ್ಲಿ ನಿಮ್ಗೆ ಯಾವ್ದು ಗಮನಕ್ಕೆ ಬಂದಿರಲಿಲ್ಲ, ಇವಾಗ ಯಾಕೆ ಬರ್ತಾ ಇದೆ?
ಇಲ್ಲ, ಆ ಸಂದರ್ಭದಲ್ಲಿ ನಮಗೆ ಯಾವುದು ಗಮನಕ್ಕೆ ಅಲ್ಲಲ್ಲ, ಅದು ನಮಗೆ ಗಮನಕ್ಕೆ ಯಾವುದು ಬಂದಿರಲಿಲ್ಲ.
ಸರ್, 3 ವರ್ಷ ಹಳೆ ಕೇಸ್ಗಳು ಸರ್.
ಇದೇನಾಗ್ತದೆ ಅಂದರೆ, ಒಂದು ಶ್ರೀಶಕ್ತಿ ಸ್ವಸಹಾಯ ಸಂಘಕ್ಕೆ ನಾವು ಸಾಲ ಕೊಟ್ಟ ಮೇಲೆ ಆ ಸಾಲದ ಮರುಪಾವತಿ ಅವಧಿ ಇರ್ತದಲ್ಲ, 2 ವರ್ಷ 3 ವರ್ಷ ಅವಧಿ ಇರ್ತದೆ. ಆ 3 ವರ್ಷ 2 ವರ್ಷದ ಅವಧಿ ಮುಗಿದ ನಂತರ ಮತ್ತೆ ಸಾಲ ಪಡ್ಕೊಳ್ಳೋಕ್ಕೆ ಅವ್ರು ಅರ್ಹರಿರ್ತಾರೆ ರಿನ್ಯೂವಲ್ ಮಾಡೋಕ್ಕೆ. ಆ ರಿನ್ಯೂವಲ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ರಿನ್ಯೂವಲ್ ಮಾಡ್ದೇ ನಮ್ಮ ದಾಖಲೆಗಳನ್ನು ಫೇಕ್ ಮಾಡಿ ಮತ್ತೆ ಸಾಲ ತೆಗೆದುಕೊಂಡಿದ್ದಾರೆ ಅಂತ ಈಗ ಕಂಪ್ಲೇಂಟ್ ಬಂದಿರೋದು. ಇವೆಲ್ಲವೂ ಕೂಡ ನಾನು ನಮ್ಮ ಆಡಳಿತ ಮಂಡಳಿ ಅವಧಿ ಏನು ಮುಗೀತಿತ್ತು ಅದಕ್ಕೆ ಮುಂಚೆನೇ ಒಂದು 6 ತಿಂಗಳು 8 ತಿಂಗಳು ಮುಂಚೆನೇ ನಾನು ಇದೆಲ್ಲವೂ ಕೂಡ ನನ್ನ ಗಮನಕ್ಕೆ ಬಂದಿತ್ತು.
ಅಲ್ಲ ಸರ್, ನೀವು ಇದಕ್ಕಿಂತ
ಸುಮಾರು ಒಂದು 3-4 ಸಭೆಗಳಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ, ಈ ರೀತಿ ಎಕ್ಸಸ್ ಇಂಟ್ರೆಸ್ಟ್ ಕ್ಲೈಮ್ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ನನಗೆ ಮಾಹಿತಿ ಬೇಕು. ಮತ್ತು NRLM ಮತ್ತು NULM ಏನು ಕೇಂದ್ರ ಸರ್ಕಾರ ಬಡ್ಡಿ ಬರಬೇಕಿದೆ, ಅದು ಸುಮಾರು 72-73 ಕೋಟಿಯಷ್ಟು ಕೇಂದ್ರ ಸರ್ಕಾರದ ಹಣ ಬಾಕಿ ಇದೆ, ಇದು ಯಾಕೆ ಬರ್ತಾ ಇಲ್ಲ, ಯಾಕೆ ಬರಲಿಲ್ಲ, ಎಲ್ಲಿ ನಾವು ಎಡವಿದ್ದೀವಿ, ಏನು ನಮ್ಮ ನಾರ್ಮ್ಸ್ ಪ್ರಕಾರ ನಾವು ಮಾಡಿದ್ದೀವಾ ಇಲ್ವಾ, ಮತ್ತು ಏನು ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ 50,000 ಸಾಲ ಕೊಡ್ತೀವಿ, ಅದರಲ್ಲಿ 5-5 ಸಾವಿರ ಇಟ್ಕೊಂಡ್ವಿ ಆ ಸಂದರ್ಭದಲ್ಲಿ, ಏನು ನಿಮಗೆಲ್ಲ ಇನ್ಶೂರೆನ್ಸ್ ಮಾಡಿಕೊಡ್ತೀವಿ ಅಂತ ಪ್ರತಿಯೊಬ್ಬರ ಇದಕ್ಕೂ 500-500 ರೂಪಾಯಿ ಅಂತ 10 ಜನಕ್ಕೆ 5,000 ರೂಪಾಯಿ ಅಂತ ಇಟ್ಕೊಂಡ್ವಿ. ಅದು ಏನು ಮಾಡಿದ್ದೀರಿ, ಎಲ್ಲಿ ಇನ್ಶೂರೆನ್ಸ್ ಮಾಡಿದ್ದೀರಿ, ಯಾವ ಕಂಪ್ನಿ ಜೊತೆಗೆ ಟೈಅಪ್ ಮಾಡ್ಕೊಂಡಿದ್ದೀರಿ, ಇವೆಲ್ಲವೂ ಪ್ರಶ್ನೆಗಳು ಕೇಳಿದಂಥ ಸಂದರ್ಭದಲ್ಲಿ ಭಾಳಷ್ಟು ಅದಕ್ಕೆ ಅಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದಿದ್ದರಿಂದ ನಾನು ಬೇಸತ್ತು ರಾಜೀನಾಮೆ ಕೊಟ್ಟು ನಾನು ಹೊರಗೆ ಬಂದೆ.
ಅಲ್ಲ ಸರ್, ನೀವು ಈಗ ಹೇಳ್ತಾ ಇದೀರಿ ಸರ್, ಬಟ್ ನೀವು ಇದಕ್ಕಿಂತ ಮೊದಲೇ ಸರ್, ಅಂದ್ರೆ ಏನು ಫೇಕ್ ಸೊಸೈಟಿ ಸಂಘಗಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ನೀವು ಏನು ಆಗಿನ ಸರ್ಕಾರಕ್ಕೆ ಇದ್ದಂಥ CM ಅವ್ರಿಗೆ ಮತ್ತೆ ಇವ್ರ ಸರ್ಕಾರ ಸಚಿವರಿಗೆ ದೂರು ಕೊಟ್ಟಿದ್ದೀರಿ ಸರ್.
ಪ್ರತಿ ವರ್ಷ ಆಡಿಟಿಂಗ್ ಆಗತ್ತೆ.
ಅಂದ್ರೆ ಫೇಕ್ ಸಂಘಗಳು ಆಗಿದೆ ಅಂತಾನೆ ಕೊಟ್ಟಿದ್ದೀರಿ ನೀವು.
ಅಲ್ಲಲ್ಲ, ನಾನು ಸರ್ಕಾರದಲ್ಲಿ ದೂರು ಕೊಟ್ಟಿರಲಿಲ್ಲ. ಬೆಳಗಾವಿ ಸೆಷನಲ್ಲಿ ಕಳೆದ 3 ತಿಂಗಳಿಂದ ಏನು ಬೆಳಗಾವಿ ಸೆಷನ್ ಆಗಿತ್ತು, ಅಲ್ಲಿ ಪ್ರಶ್ನೆ ಹಾಕಿದ್ದೆ. ಆ ಪ್ರಶ್ನೆ ರೀಚ್ ಆಗಿರಲಿಲ್ಲ. ಈಗ ಮತ್ತೆ ಈ ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿದ್ದೆ, ಅದು ನಿನ್ನೆ ಅಲ್ಲ ಮೊನ್ನೆ ರೀಚ್ ಆಗಿತ್ತು. ನಾನು ರೀಚ್ ಆಗಿ ಅದು ಗಮನ ಸೆಳೆಯುವ ಸೂಚನೆ ಮೇಲೆ ಪ್ರಶ್ನೆ ಹಾಕಿದ್ದೆ. ಪ್ರಶ್ನೆ ಬಂದಿತ್ತು, ತೆಗೆದುಕೊಂಡಿದ್ರು ಸಭಾಪತಿಗಳು ಮತ್ತು ಸಹಕಾರ ಸಚಿವರು ಕೂಡ ಸದನದಲ್ಲಿದ್ದರು. ನಾನು ಪ್ರಸ್ತಾಪ ಮಾಡಿದ್ಮೇಲೆ ಅದಕ್ಕೆ ಉತ್ತರ ಕೊಡಬೇಕಾದಂಥ ಸಹಕಾರ ಸಚಿವರು ಸಭಾಪತಿಗಳಲ್ಲಿ ಅವ್ರು ಹೇಳಿದ್ರು, ಇದು ಏನು ಸದಸ್ಯರು ಇವತ್ತು DCC ಬ್ಯಾಂಕ್ನಲ್ಲಿ ಅಕ್ರಮ ಆಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅವ್ಯವಹಾರಗಳಾಗಿದ್ದಾವೆ ಅಂತೇಳಿ ಇವತ್ತು ಸದನದ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ನಿನ್ನೆ ದಿವಸದಿಂದ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀನಿ. ನನಗೆ ಅರ್ಥ ಆಗ್ತಿಲ್ಲ ಏನೇನಾಗಿದೆ, ಎಲ್ಲೆಲ್ಲಿ ಏನೇನಾಗಿದೆ.
ಸರ್, ನಮ್ಮ ಪ್ರಶ್ನೆ ಏನಂದ್ರೆ,
ಅಲ್ಲಲ್ಲ, ಸಹಕಾರ ಸಚಿವರು ಸದನದಲ್ಲಿ ಹೇಳಿದ್ದು ನನಗೆ ಅರ್ಥ ಆಗ್ತಿಲ್ಲ. ಇದು ಗಮನ ಸೆಳೆಯುವ ಸೂಚನೆ ಮೇಲೆ ತೆಗೆದುಕೊಂಡಿರೋದ್ರಿಂದ ಇದು ಹೆಚ್ಚು ವಿಸ್ತೃತವಾಗಿ ಚರ್ಚೆ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು 72 ಇಂದ 330ಗೆ ಕನ್ವರ್ಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚು ವಿಸ್ತೃತವಾಗಿ ಚರ್ಚೆ ಆಗಲಿ ಮತ್ತು ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅವರೇ ಸಮಯಾವಕಾಶ ತಗೊಂಡಿದ್ದಾರೆ.
ನಮ್ಮ ಪ್ರಶ್ನೆ ಏನಂದ್ರೆ, ನೀವು ರಮೇಶ್ ಕುಮಾರ್ ಅವರು ಎಲ್ಲರೂ ಕೂತ್ಕೊಂಡು ಇಡೀ ದೇಶದಲ್ಲೇ ನಂಬರ್ 1 ಬ್ಯಾಂಕ್ ಇದು ಅಂತ ಎಲ್ಲ ಹೇಳಿ ಮಾಡಿದ್ರು. ಆ ಟೈಮಲ್ಲಿ ಪ್ರತಿ ವರ್ಷ ಆಡಿಟಿಂಗ್ ಆಗ್ತಾ ಇತ್ತು. ಅವಾಗ ಯಾರು ನಿಮ್ಗೆ ಗಮನಕ್ಕೆ ಬರಲಿಲ್ಲ. ಇವಾಗ ಅಲ್ಲ, ನಮ್ಮ ಇದೇನು ಅಂದ್ರೆ, ಇವಾಗ ನಾರಾಯಣ ಸ್ವಾಮಿ ಅವರು ಮತ್ತೆ ನೀವು ಸಪ್ರೇಟ್ ಗ್ಯಾಂಗ್ ಮಾಡ್ತಾರೆ.
ಅಲ್ಲಲ್ಲ ಅಲ್ಲ ಅಲ್ಲ
ಅವರು KMF ಹಗರಣ ಅಂತ ಹೇಳಿ ನಂಜೇಗೌಡರ ಮೇಲೆ ಹೇಳ್ತಾರೆ. ನೀವು DCC bank ಹಗರಣದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ.
ಅಲ್ಲ, ನಾವೆಲ್ಲೂ ಮಾತಾಡಿಲ್ವಲ್ಲ.
ಇದು ರಾಜಕೀಯವಾಗಿ ಹೊರಗಡೆ ಬರ್ತಿರೋದ ನಿಜವಾಗ್ಲೂ ಆಗಿದೆಯಾ ಅಂತ?
ನಾವೆಲ್ಲಿ ಕೂಡ ಬಹಿರಂಗವಾಗಿ DCC ಬ್ಯಾಂಕಿನ ಹಗರಣಗಳ ಬಗ್ಗೆ ಮಾತಾಡಿಲ್ಲ. ಎಲ್ಲಿ ನನಗೆ ಅವಕಾಶ ಇದೆ, ಪ್ಲಾಟ್ಫಾರ್ಮ್ ಇದೆ, ಜನ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಆ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರದ ಮುಂದೆ ಪ್ರಸ್ತಾಪ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ನೀವು ಹೇಳಿದ್ರಿ ನೀವೆಲ್ಲ ಕೂಡ ನಂಬರ್ 1 ಬ್ಯಾಂಕ್. ಹೌದು, ನಂಬರ್ 1 ಬ್ಯಾಂಕೇನೆ ಇದು. 2004ರಿಂದ 2014ರವರೆಗೂ ಕೂಡ ಈ ಬ್ಯಾಂಕ್ ದಿವಾಳಿ ಆಗಿತ್ತು. 48 ಕೋಟಿಯಷ್ಟು ಇದು ಲಾಸಲ್ಲಿತ್ತು. ಇದಕ್ಕೆ ಏನಾಯಿತು, ಕೇಂದ್ರ ಸರ್ಕಾರದ ಸಾಲ ಮನ್ನಾ ಯೋಜನೆ, ಏನು ಮನಮೋಹನ್ ಸಿಂಗ್ ಅವರು ಸಾಲ ಮನ್ನಾ ಯೋಜನೆಯಲ್ಲಿ ಸುಮಾರು 78 ಕೋಟಿ ಬಂತು. ಆಮೇಲೆ ವಿಶ್ವನಾಥನ್ ಅವರ ಒಂದು ಕಮಿಟಿಯ ಶಿಫಾರಸ್ ಮೇರೆಗೆ ಸುಮಾರು 38 ಕೋಟಿ 48 ಕೋಟಿ ಬಂತು. ಆಗ ಲಾಸಿಂದ ಹೊರಗೆ ಬಂದು ಮತ್ತು ಅವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಸುಮಾರು 9.73 ಕೋಟಿ ಅನ್ನೋದು ಸರಿಯಾಗಿ ಇಲ್ಲ, ನನ್ನ ಹತ್ರ ಇದೆ ಅನಿಸುತ್ತೆ, ಶೇರ್ ಅಮೌಂಟ್ ಕೊಟ್ಟರು, ಇಲ್ಲ ಶೇರ್ ಅಮೌಂಟ್ ಕೊಟ್ಟರು. ಇವೆಲ್ಲದರಿಂದ ಬ್ಯಾಂಕ್ ಸುಧಾರಣೆ ಆಯಿತು. ಅದಕ್ಕೆ ಹೊಸ ಆಡಳಿತ ಮಂಡಳಿ ಬಂತು. ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಏನು KCC ಸಾಲ ಇರ್ಬೋದು, ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಸಾಲ ಇರ್ಬೋದು, ಹೆಚ್ಚಿನ ರೀತಿಯಲ್ಲಿ ನಾವು ಕೊಟ್ಟಿದ್ದೇವೆ ಕೂಡ. 21,000 ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ. 21,000 ಶ್ರೀಶಕ್ತಿ ಸ್ವಸಹಾಯ ಸಂಘ ಇಂಟು 10 ಜನ ಒಂದು ಸಂಘಕ್ಕೆ, ಅಂದರೆ 2,10,000 ಕುಟುಂಬಗಳಿಗೆ ನಾವು ಸಾಲ ಕೊಟ್ಟಿದ್ದೀವಿ. ಆಮೇಲೆ KCC ಸಾಲ ಸಿದ್ದರಾಮಯ್ಯನವ್ರ ಸರ್ಕಾರದ್ದು ಮತ್ತು ಕುಮಾರಸ್ವಾಮಿಯವರು ಮತ್ತು ಏನು ನಮ್ಮ ಕಾಂಗ್ರೆಸ್ ಪರಮೇಶ್ವರ್ ಸಾಹೇಬ್ರ ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ 50,000 ಮತ್ತು ಸಮ್ಮಿಶ್ರ ಸರ್ಕಾರದ 1 ಲಕ್ಷ ಸಾಲ ಮನ್ನಾ ಯೋಜನೆಯಲ್ಲಿ ಕೂಡ ಸುಮಾರು ನಮ್ಮ ಎರಡೂ ಜಿಲ್ಲೆಯ ರೈತರಿಗೆ, ಸಾವಿರಾರು ರೈತರಿಗೆ, ಎರಡು ಏನು ಸಿದ್ದರಾಮಯ್ಯನವ್ರ ಸರ್ಕಾರದ 18,000 ಚಿಲ್ಲರೆ ರೈತರಿಗೆ ಮತ್ತು ಸಮ್ಮಿಶ್ರ ಸರ್ಕಾರದ 21,000 ಚಿಲ್ಲರೆ ರೈತರಿಗೆ, ಸಂಖ್ಯೆಯ ರೈತರಿಗೆ ಇವತ್ತು ಅದ್ರ ಉಪಯೋಗ ಕೂಡ ಆಗಿದೆ ಸಾಲ ಮನ್ನಾ ಯೋಜನೆಯಲ್ಲಿ, ಇಲ್ಲ ಅಂತಲ್ಲ. ಬಟ್ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಇದು ಯಾರಿಗೂ ಕಣ್ಣು ಕಾಣದೇ ಇದ್ದಂಗೆ ಇದೆಲ್ಲ ನಡೆದಿದ್ದಾವಂತ ನಮಗೆ ಆಶ್ಚರ್ಯ.
ಅಲ್ಲ, ನಿಮ್ಗೆಲ್ಲ ಕಣ್ಣಿಗೆ ಮಣ್ಣು ಕೆಲಸ ನಡೆಯುತ್ತಾ? ನಿಮ್ಗೆಲ್ಲ ಕಣ್ಣಿಗೆ ಮಣ್ಣು ಕೆಲಸ ಆಡಿಟ್ ರಿಪೋರ್ಟ್ ಯಾರು ನೋಡಿರ್ಲಿಲ್ಲ?
ಗೊತ್ತಾಗಿಲ್ಲ ನಮ್ಗೆ, ಅವತ್ತೇನು ಗೊತ್ತಾಗಿಲ್ಲ. ಈಗ ನೋಡಿ, ಇದ್ರ ಬಗ್ಗೆ ಇಲ್ಲ ಒಂದು ಮಾತು ಹೇಳ್ತೀನಿ ಕೇಳಿ, ದಯವಿಟ್ಟು ಕೇಳ್ತೀನಿ.
ಅಲ್ಲ ಸರ್, ಆಡಿಟ್ ರಿಪೋರ್ಟ್ ಗೊತ್ತಾಗಲ್ಲ.
ಇದ್ರ ಬಗ್ಗೆ ಮೊದಲನೇದಾಗಿ ಚಕಾರ ಎತ್ತಿದ್ದಂದ್ರೆ ಇದನ್ನ ವಿರೋಧ ಮಾಡಿದ್ದು ಇವತ್ತೇನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸತ್ ಸದಸ್ಯರಿದ್ದಾರೆ, ಮತ್ತೆ ಶ್ರೀನಿವಾಸಪುರ ಕ್ಷೇತ್ರದ ಶಾಸಕರ ವೆಂಕಟಶಿವಾರೆಡ್ಡಿ ಅವರು ಏನಿದ್ದಾರೆ, ಅವರು ಇದರ ಬಗ್ಗೆ ಆರೋಪ ಮಾಡಿದ್ದು ಮೊದಲನೇದಾಗಿ. ಈ DCC ಬ್ಯಾಂಕ್ನಲ್ಲಿ ಸಾಕಷ್ಟು ಅಕ್ರಮಗಳಾಗಿದ್ದಾವೆ, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, KCC ಸಾಲ ಮನ್ನಾ ಯೋಜನೆಯಲ್ಲಿರ್ಬೋದು, ಸಾಕಷ್ಟು ಅನ್ಯಾಯ ಆಗಿದೆ. ಇದನ್ನೆಲ್ಲ ಕೂಡ ಮರೆಮಾಚಿ ಆಡಿಟ್ ರಿಪೋರ್ಟಲ್ಲಿ ಕೂಡ ಬರದೇ ಇದ್ದಂಗೆ ನೋಡ್ಕೊಂಡಿದ್ದಾರೆ.
ಇದನ್ನ ಮತ್ತೆ ರೀ ಆಡಿಟ್ ಮಾಡಬೇಕು ಅಂತ ಒಂದು ಒತ್ತಾಯ ತಂದರು ಸರ್ಕಾರದ ಮೇಲೆ. ಅದಾದಮೇಲೆ ಇವತ್ತು ರೀ ಆಡಿಟ್ ಮಾಡೋಕ್ಕೂ ಕೂಡ ಸರ್ಕಾರ ಆದೇಶ ಮಾಡಿದ್ರು. ಆ ರೀ ಆಡಿಟ್ ಮಾಡೋದಕ್ಕೆ, DCC ಬ್ಯಾಂಕ್ನ ರೀ ಆಡಿಟ್ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಿದ್ರೆ ಅದಕ್ಕೆ ಸ್ಟೇ ತರೋದು ಯಾರು ಗೊತ್ತಾ? DCC ಬ್ಯಾಂಕ್ನಲ್ಲಿ ಒಂದು ಸಬ್ ಕಮಿಟಿ ಇರ್ತದೆ, ಆಡಿಟ್ ಕಮಿಟಿ ಅಂತ. ಆ ಆಡಿಟ್ ಕಮಿಟಿ ಎಲ್ಲ ಜವಾಬ್ದಾರಿ ಅವ್ರದೇ. ಸಬ್ ಕಮಿಟಿ ಪ್ರತಿ ತಿಂಗಳು ಕೂಡ ಆಡಿಟ್ ಕಮಿಟಿ ಸಭೆ ಸೇರಬೇಕು, ನಮ್ಮೆಲ್ಲ ಚಟುವಟಿಕೆಗಳನ್ನ ಪರಿಶೀಲನೆ ಮಾಡಬೇಕು, ಎಲ್ಲೇ ತಪ್ಪುಗಳಾಗಿದ್ರು ಕೂಡ ಅದನ್ನು ನ್ಯೂನ್ಯತೆಗಳನ್ನು ಸರಿಪಡಿಸಬೇಕು. ಅದು ಆಡಿಟ್ ಕಮಿಟಿ ಜವಾಬ್ದಾರಿ. ಅದರ ಅಧ್ಯಕ್ಷರು ನಮ್ಮ ಕಡಗಟ್ಟೂರು ದಯಾನಂದ್ ಅವರು. ಅವರು ಹೌಸಿಂಗ್ ಸೊಸೈಟಿಯ ಪ್ರೆಸಿಡೆಂಟ್ ಆಗಿ ಅವ್ರು ಹೋಗಿ ಸ್ಟೇ ತರ್ತಾರೆ. ನಾನು ಅವ್ರು ಸ್ಟೇ ತಂದ ಮೇಲೆ ಸುಮಾರು ಒಂದು ವರ್ಷ ಕಾಲದಿಂದ ನಾನು ಅವರನ್ನು ಕೇಳಲೂ ಇಲ್ಲ. ನಿನ್ನೆ ಅಲ್ಲ ಮೊನ್ನೆ ನಾನು ಬೆಂಗಳೂರಿಗೆ ಹೋಗುವಾಗ ಸೆಷನಲ್ಲಿ ಈ ಪ್ರಶ್ನೆ ಬರ್ತಾ ಇದ್ದಾಗ ಅವ್ರಾಗ ಅವರೇ ಫೋನ್ ಮಾಡಿದ್ರು. ಅವ್ರಾಗ ಅವ್ರನ್ನ ನಾನು ಕೇಳಿದೆ, ನೀವು ಆಡಿಟ್ ಕಮಿಟಿ ಅಧ್ಯಕ್ಷರಿದ್ದೀರಿ, ನೀವು ಹೌಸಿಂಗ್ ಸೊಸೈಟಿ ಅಧ್ಯಕ್ಷರು, ಆದೇಶ ಮಾಡಿರೋದು DCC bank ರೀ-ಆಡಿಟ್ ಮಾಡಬೇಕು ಅಂದ್ರೆ ನಿಮಗೇನು ಅಧಿಕಾರ ಇದೆ, ನೀವು ಯಾಕೆ ತಂದ್ರಿ ಸ್ಟೇ ಅಂದ್ರೆ ನನಗೆ ಗೊತ್ತೇ ಇಲ್ಲ. ಚುನಾವಣೆಗೆ ಅಂತೇಳಿ ಚುನಾವಣೆ ವಿಚಾರದಲ್ಲಿ ರಿಟ್ ಹಾಕಬೇಕು, ಸೈನ್ ಮಾಡು ಅಂತ ತಗೊಂಡೋಗಿ ರೀ-ಆಡಿಟ್ ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ ದಯಾನಂದ್ ಅವರು.
ಯಾರು ಸರ್ ಈಗ 11, ಸರ್ ಈಗ
ಸ್ಟೇ
ಸ್ಟೇ ತಂದವ್ರು ಯಾರು ಅಂತ?
11,
ಗೊತ್ತಿಲ್ಲ, ದಯಾನಂದ್ ಅವ್ರನ್ನ ಕೇಳಬೇಕು, ದಯಾನಂದ್ ಹೆಸರಲ್ಲಿ ಸ್ಟೇ ಇದೆ.
ಸರ್ ಈಗ 11 FIR ಆಗಿದೆ ಸರ್.
ಅದಾದ್ಮೇಲೆ ಆದಿತ್ಯ ಆಮ್ಲಾನ್ ಬಿಸ್ವಾಸ್ ಅಂತೇಳಿ ಒಬ್ಬ RCS ಅವರು, ಖಡಕ್ ಆಫೀಸರು. ಆ ಆದಿತ್ಯ ಆಮ್ಲಾನ್ ಬಿಸ್ವಾಸ್ ಬಗ್ಗೆ ಇಡೀ ಕರ್ನಾಟಕ ಜನತೆ ಗೊತ್ತಿದೆ. ಅವ್ರು ಬಳ್ಳಾರಿಯಲ್ಲಿದ್ದಾಗ ಯಾವ ರೀತಿ ಗಣಿರೆಡ್ಡಿಗಳನ್ನ ನಿಗ್ರಹದಲ್ಲಿಟ್ಟಿದ್ರು, ಯಾವ ರೀತಿ ಅವರ ದರ್ಪ, ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಮೆಟ್ಟು ನಿಂತಿದ್ರು ಅಂತ. ಅಂತ ಒಬ್ಬ ಆಫೀಸರ್ ಬಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗಲಿ, ತಪ್ಪಿಲ್ಲದೆ ಇದ್ರೆ ತಪ್ಪಿನಿಂದ ಹೊರಗೆ ಬರಲಿ, ಆರೋಪದಿಂದ ಹೊರಗೆ ಬರಲಿ ಅಂತೇಳಿ ಅವರಂತಂದ್ರೆ ಅದಕ್ಕೂ ಸ್ಟೇ ತಂದಿದ್ದಾರೆ. ಆದಿತ್ಯ ಆಮ್ಲಾನ್ ಬಿಸ್ವಾಸ್ ಬರೋದಕ್ಕೆ ಸ್ಪೆಷಲ್ ಆಫೀಸರು 64 ಎನ್ಕ್ವೈರಿಗೆ ಸ್ಟೇ, 65 ಎನ್ಕ್ವೈರಿಗೆ ಸ್ಟೇ. ಆ ಕಾಪೀಸ್ ಎಲ್ಲ ನಿಮಗೆಲ್ಲ ಮೊನ್ನೆ ಕೊಟ್ವಿ, ಎಲ್ಲದಕ್ಕೂ ಸ್ಟೇ ತಂದಿದ್ದಾರೆ. ಈಗ ಯಾರು ಆರೋಪ ಹೊತ್ತು ಸಸ್ಪೆಂಡ್ ಆಗಿದ್ರು ಆ ನೌಕರರು, ಅವ್ರ FIR stay, ಎಲ್ಲ ಬೇಲ್ ತಗೊಂಡು ಇವತ್ತು ಕೆಲಸ ಮಾಡ್ತಿದ್ದಾರೆ. ಅಂದರೆ ಏನಾಗಿದೆ, ಬರೀ ಜನರ ಮನಸ್ಸಿಗೆ ಚುನಾವಣೆ ಆಗಲಿಲ್ಲ ಅನ್ನೋದನ್ನ ಜನರ ಮನಸ್ಸಿನಲ್ಲಿ ಆಗ್ತಾ ಇದ್ದಾರೆ ವಿನಃ ಇಷ್ಟೆಲ್ಲ ಅಕ್ರಮಗಳು ಅವ್ಯವಹಾರಗಳು ನಡೆದಿರೋದನ್ನ ಮರೆಮಾಚೋದಕ್ಕೆ ಚುನಾವಣೆ ನಡೆಸಿಲ್ಲ, ಚುನಾವಣೆ ನಡೆಸಿಲ್ಲ ಅಂತ. ಆಮೇಲೆ DCC ಬ್ಯಾಂಕ್ನಲ್ಲಿ ಇನ್ನೂ ಅರ್ಥ, ರಾಜೇಂದ್ರ ಸಾಹೇಬ್ರು ಅರ್ಥ ಮಾಡ್ಕೊಳ್ಳಿ, DCC ಬ್ಯಾಂಕ್ನಲ್ಲಿ ಇವತ್ತು ಯಾವುದೇ ರೈತರಿಗೆ KCC ಸಾಲ ರಿನ್ಯೂವಲ್ ಮಾಡ್ತಿಲ್ಲ ಅಂತಿಲ್ಲ, ಎಲ್ಲರಿಗೂ ಮಾಡ್ತಿದ್ದಾರೆ, KCC ಸಾಲ ಮಾಡ್ತಾ ಇದ್ದಾರೆ. ಆದರೆ ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಸಾಲವನ್ನ ಮಾಡ್ತಿಲ್ಲ. ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಸಾಲ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಅನ್ಸೆಕ್ಯೂರ್ಡ್ ಲೋನ್ಸು. ಅದಕ್ಕೇನು ಈ ರೈತರ KCC ಸಾಲ ಇರ್ಬೋದು, ಮಧ್ಯಮ ಅವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು, ಇದೆಲ್ಲದಕ್ಕೂ ಸೆಕ್ಯೂರಿಟಿ ಇರ್ತದೆ. ನಾಳೆ ಯಾರೋ ಒಬ್ಬ ರೈತ ಅಥವಾ ಯಾರೋ ಒಬ್ಬ ಏನು ಸಾಲ ತೆಗೆದುಕೊಂಡಿರ್ತಾನೆ, ಅವ್ನು ಕಟ್ಟಲಿಲ್ಲ ಅಂದ್ರೆ ಇದನ್ನ ಬ್ಯಾಂಕ್ ಮುಟ್ಗೋಲು ಹಾಕ್ಕೊಳ್ತಾರೆ. ಇವತ್ತು ಬ್ಯಾಂಕ್ ನಡೆಯೋದು ಯಾವ ಆಧಾರದ ಮೇಲೆ? ಡೆಪಾಸಿಟರ್ಸ್ ದುಡ್ಡು. ನಬಾರ್ಡಿಂದ ನಾವು ಸಾಲ ತರ್ತೀವಿ, ಅಫೆಕ್ಸ್ ಬ್ಯಾಂಕಿಂದ ಸಾಲ ತರ್ತೀವಿ, ಅವ್ರಿಗೆ ಬಡ್ಡಿ ಸಮೇತ ವಾಪಸ್ ಕಟ್ಬೇಕು ನಾವು.
ಆದರೆ ಈ ಅನ್ಸೆಕ್ಯೂರ್ಡ್ ಲೋನ್ಸಲ್ಲಿ ಅಕ್ರಮಗಳಾಗಿದ್ದಾವೆ ಅಂತ ಆರೋಪ ಬಂದಿದ್ರಿಂದ ಇವತ್ತು ಹೊಸದಾಗಿ ಲೋನ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನಾವು ಯಾರ ಹತ್ರನೋ ಒಬ್ಬರ ಹತ್ರ ಹೋಗಿ ಸಾಲ ತೆಗೆದುಕೊಳ್ತೀವಿ. ನಾವು ಅವನಿಗೆ ಸಾಲ ಟೈಮ್ಗೆ ಕರೆಕ್ಟಾಗಿ ರೀಪೇಮೆಂಟ್ ಮಾಡಿದ್ರೆ ಅವ್ನು ಮತ್ತೆ ನಮಗೆ ಸಾಲ ಕೊಡ್ತಾನೆ. ನಾವು ಅವನಿಗೆ ತಗೊಂಡ್ರೆ ಸಾಲನೇ ಕೊಡಿದ್ರೆ ಮತ್ತೆ ಸಾಲ ಕೇಳಿದ್ರೆ ಯಾರು ಕೊಡ್ತಾರೆ? ಈಗ ನಾನು ಇಷ್ಟೆಲ್ಲ ಅಕ್ರಮಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅವರು ಆಡಳಿತ ಮಂಡಳಿಯ ಅಧ್ಯಕ್ಷರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಅಥವಾ ಅಧಿಕಾರಿಗಳಿರ್ಬೋದು. ಅಧಿಕಾರಿಗಳ ಸಹಕಾರ ಇಲ್ಲದೆ ಇವರು ಮಾಡೋಕ್ಕಾಗೋದಿಲ್ಲ, ಇವ್ರ ಸಹಕಾರ ಇಲ್ಲದೆ ಅಧಿಕಾರಿಗಳಿಗೆ ಮಾಡೋ ಧೈರ್ಯನೂ ಇರೋದಿಲ್ಲ. ಇವರೆಲ್ಲರೂ ಸೇರಿನೇ ಮಾಡಿರ್ತಾರೆ ಏನೇ ಮಾಡಿದ್ರು ಕೂಡ. ಅಥವಾ ಫ್ಯಾಕ್ಸ್ನಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳೇ ಇರ್ಬೋದು, ಅಥವಾ ಫ್ಯಾಕ್ಸ್ನಲ್ಲಿ ಕೆಲಸ ಮಾಡೋಂಥ ಅಲ್ಲಿ ಪದಾಧಿಕಾರಿಗಳೇ ಇರ್ಬೋದು. ಯಾರೇ ಮಾಡಿರಲಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆ ಕೊಡೋಕೆ ಅವಕಾಶ ಇದೆ ಅದು ಶಿಕ್ಷೆ ಅನುಭವಿಸ್ಬೇಕು.
SIT ಏನಾದ್ರು ರಚನೆ ಮಾಡಿದ್ರೆ, ಯಾಕಂದ್ರೆ 11 FIR ಆಗಿದೆ ಅಲ್ವಾ?
ಜೈಲಿಗೆ ಏನಾದ್ರು ಕಳಿಸ್ತೀರಾ?
SIT ರಚನೆ ಮಾಡಬೇಕು ಅಂದ್ರೆ, ಯಾಕಂದ್ರೆ 11 FIR ಆಗಿದೆಯಲ್ವಾ?
ಅಲ್ಲ, ಈಗ 11 FIR ಆಗಿದೆ. ಈ 11 FIR ಆಗಿರೋದ್ರಿಂದ ಧೈರ್ಯ ಮಾಡಿ ಹೊರಗಡೆ ಬಂದು ಕೆಲವರೆಲ್ಲ ಈಗ ಕಂಪ್ಲೇಂಟ್ ಮಾಡಿದ್ದಾರೆ. ಇದನ್ನ ನೋಡಿ ಇನ್ನೂ ಬರ್ಬೋದು ಕೆಲವರೆಲ್ಲ ಹೊಸಬರು, ಅನ್ಯಾಯಕ್ಕೆ ಒಳಗಾಗಿರೋಂಥವ್ರು. ಈಗ ಹೇಳ್ತಾ ಇದ್ರು ನಂಜೇಗೌಡರು ನಿನ್ನೆ ರಾತ್ರಿ, ನಮ್ಮ ತಾಲೂಕಿನಲ್ಲಿ ಕೂಡ ಆಗಿದೆ, ನನಗೆ ಈಗ ಗಮನಕ್ಕೆ ತರ್ತಾ ಇದ್ದಾರೆ, ನನಗೆ ಈಗ ಬಂದು ಹೇಳ್ತಾ ಇದ್ದಾರೆ ವಾಲಂಟಿಯರ್ ಆಗಿ, ನಮ್ಮ ಸೊಸೈಟಿಯಲ್ಲಿ ಆಗಿದೆ, ನಮ್ಮ ಸೊಸೈಟಿಯಲ್ಲಿ ಆಗಿದೆ ಅಂತ. ಇನ್ನೂ ಏನೇನಾಗ್ತದೋ ಗೊತ್ತಿಲ್ಲ. ಅದಕ್ಕೆ ಸರ್ಕಾರನ ನಾನು ಬಹುಶಃ ಅದು ಮಂಗಳವಾರ ಅಥವಾ ಬುಧವಾರ ಬರ್ತದೆ, ವಿಸ್ತೃತವಾದಂಥ ಚರ್ಚೆ ಆಗ್ತದೆ 330 ಅಡಿಯಲ್ಲಿ. ಹಂಗಾಗಿ ಅಲ್ಲಿ ನಾನು ಎಲ್ಲ ವಿಚಾರಗಳನ್ನು ಸರ್ಕಾರದ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅವರು ಯಾವ ರೀತಿಯ ತನಿಖೆ, ನಾನು ಲೋಕಾಯುಕ್ತ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಸರ್ಕಾರ ಲೋಕಾಯುಕ್ತ ತನಿಖೆಗೆ ಒಪ್ಪಿಸ್ತಾರೋ ಅಥವಾ ಇನ್ನೇನು SIT, ನೀವು ಹೇಳ್ದಂಗೆ SIT ಮಾಡ್ತಾರೋ, ಅಥವಾ ಇದು ಲೋಕಾಯುಕ್ತಕ್ಕೂ ವ್ಯಾಪ್ತಿಗೆ ಮೀರಿ ಏನಾದರೂ ಆಗಿದೆ ಅಂತೇಳಿ ಇನ್ಯಾವುದಾದ್ರೂ ತನಿಖೆಗೆ ಒಪ್ಪಿಸ್ತಾರೋ, ಅದು ಸರ್ಕಾರಕ್ಕೆ ಮಾನ್ಯ ಮಂತ್ರಿಗಳು ಬಿಟ್ಟಿದ್ದು.
ಒಂದು ಲಿಮಿಟ್ ದಾಟಿದ್ರೆ ಅದು ಇಡಿವರೆಗೂ ಹೋಗ್ಬೋದಲ್ಲ ಸರ್ ಅದು?
ಹೋಗ್ಬೋದು. ಯಾಕಂದ್ರೆ ಮನಿ ಲ್ಯಾಂಡ್ರಿಂಗ್ ಆಗಿರೋದ್ರಿಂದ, ಈ ಮನಿ ಲ್ಯಾಂಡ್ರಿಂಗ್ ಆಗಿರೋದ್ರಿಂದ ಇಷ್ಟೆಲ್ಲ FIRs ಆಗಿರೋದ್ರಿಂದ ED ಅವರು ನೇರವಾಗಿ ಅವರೇ ಈಗ ಬರ್ಬೋದು.
ಹೌದು, FIR ಮಾಡಿ.
FIR ಆಗದೇ ಇದ್ದಿದ್ರೆ ED ಅವರು ಬರ್ತಿರ್ಲಿಲ್ಲ. ಇಷ್ಟೆಲ್ಲ FIRಗಳಾಗಿರೋದ್ರಿಂದ, ಮನಿ ಲ್ಯಾಂಡ್ರಿಂಗ್ ಆಗಿರೋದ್ರಿಂದ ED ಅವರು ಕೂಡ ಬರಬಹುದೇನೋ ಗೊತ್ತಿಲ್ಲ.
ನಿಮ್ದೇನಾದ್ರು ಇರುತ್ತೆ ಆ ವಿಚಾರದ ಮನವಿ ಅಂತ, ಇಡಿ ಅವರು ಬಂದು ತನಿಖೆ ಮಾಡೋದ್ರಿಂದ ಇನ್ನಷ್ಟು ನ್ಯಾಯ ಸಿಗ್ಬೋದು ಅಂತ.
ಅಲ್ಲ, ಈ ಕಂಪ್ಲೇನೆಂಟ್ಸು ಮನವಿ ಮಾಡ್ತಾರೆ. ಈಗ ನಾನು ಮನವಿ ಮಾಡೋದಕ್ಕೂ ಕಂಪ್ಲೇನೆಂಟ್ಸ್ ಮನವಿ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಈ ಯಾರೆಲ್ಲ ಕಂಪ್ಲೇನೆಂಟ್ಸ್ ಇದ್ದಾರೆ, ಯಾವ ಕಂಪ್ಲೇಂಟ್ ಮೇಲೆ FIR ಆಗಿದೆ, ಅವರು EDಗೆ ಮನವಿ ಮಾಡ್ಬೋದು.
ಅಲ್ಲ ಸರ್, ಒಬ್ಬ ಮಾಜಿ ಡೈರೆಕ್ಟರ್ ಆಗಿ ನೀವು ತನಿಖೆಗೆ ಒತ್ತಾಯ ಮಾಡೋದಿಲ್ಲ ಅಂತಂದ್ರೆ, ಅಲ್ಲ ಸರ್, ಮಾಜಿ ಡೈರೆಕ್ಟರ್ ಆಗಿ ತನಿಖೆಗೆ ಒತ್ತಾಯ ಮಾಡಲ್ಲ ಅಂತಂದ್ರೆ ಏನರ್ಥ ಸರ್? ಮತ್ತೆ ನಿಮ್ಮ ಜವಾಬ್ದಾರಿ
ತಪ್ಪೇನಿದೆ? ನಂದು ತಪ್ಪಿದ್ರು ಕೂಡ ನನಗೂ ಶಿಕ್ಷೆ ಆಗಲಿ ಬಿಡಿ, ಒಳ್ಳೆ ಕಥೆ ಆಯ್ತಲ್ಲ.
ತನಿಖೆಗೆ ಒತ್ತಾಯ ಮಾಡ್ಬೇಕಲ್ಲ ಸರ್.
ಹೌದು, ತನಿಖೆಗೆ ಒತ್ತಾಯ ಮಾಡಬೇಕು. ನಾನೀಗ ಅಲ್ಲಿದ್ದೀನಿ ಅಂತೇಳಿ ಅಥವಾ ನಾನು ಇದ್ದ ಕಾಲದಲ್ಲಿ ಆಗಿದೆ ಅಂತೇಳಿ ನಾನು ತನಿಖೆಗೆ ಒತ್ತಾಯ ಮಾಡಲಿಲ್ಲ ಅಂದರೆ ನಾನು ಕೂಡ ಅಕ್ರಮಕ್ಕೆ ಪರೋಕ್ಷವಾಗಿ ಸಹಕಾರ ಕೊಟ್ಟಂಗೆ ಆಗ್ತದಲ್ವಾ?
ಅಲ್ಲ, ಅದು ರಾಜಕೀಯವಾಗಿರ್ಬಾರ್ದು
ರಾಜಕೀಯವಾಗಿ ಅಂದರೆ ಏನು, ಕಾಂಗ್ರೆಸ್ನವ್ರು ತನಿಖೆ ಮಾಡ್ತಾರಾ? ಯಾವುದೋ ಏಜೆನ್ಸಿಯವ್ರು ಮಾಡ್ತಾರೆ. ಲೋಕಾಯುಕ್ತ, SIT, ED, CBI.
ನಿಮ್ದೇ ಸರ್ಕಾರ ಇದೆಯಲ್ಲ, ಮಾಡ್ಬೋದಲ್ಲ? ನಿಮ್ದೇ ಸರ್ಕಾರ ಇದೆ, ಮಾಡಿಸ್ಬೋದು. ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ.
ಏನು? ಅಲ್ಲ, ಅದಕ್ಕೆ ಸರ್ಕಾರದ ಮುಂದೆ ಪ್ರಸ್ತಾಪ ಮಾಡಿದ್ದೀನಿ. ಅದು ಮಂಗಳವಾರ ಅಥವಾ ಬುಧವಾರ ಬರ್ತದೆ.
ಯಾವ್ಯಾವ ಥರದ ಸಂಸ್ಥೆಗಳು ಬರ್ಬೋದು ಸರ್ ತನಿಖೆಗೆ?
ಗೊತ್ತಿಲ್ಲ ಸರ್.
ಅಲ್ಲಿ ಈಗ ಒಂದು ಪಟ್ಟಿ ಓದ್ಬಿಡ್ರಲ್ಲ, ಅದನ್ನ ಹೇಳಿ.
ಅಲ್ಲಲ್ಲ, ನನಗೆ ಗೊತ್ತಿಲ್ಲ. ಅಲ್ಲಲ್ಲ, ನನಗೆ ಗೊತ್ತಿಲ್ಲ. ನಾನು ಹೇಳಿದ್ದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ರಾಜಕೀಯವಾಗಿ ತನಿಖೆ ಆಗಬಾರ್ದು ಅಂದರು. ರಾಜಕೀಯವಾಗಿ ತನಿಖೆ ಆಗೋದಕ್ಕೆ ಪಾರ್ಟಿ ಕಡೆಯಿಂದ ತನಿಖೆ ಮಾಡಲ್ಲಪ್ಪ. ಕೆಲವು ಏಜೆನ್ಸಿಗಳಿದಾವೆ ಈ ದೇಶದಲ್ಲಿ. ರಾಜ್ಯದಲ್ಲಿ CID ಇದೆ, ಲೋಕಾಯುಕ್ತ ಇದೆ, ACB ಇದೆ, SIT ಮಾಡ್ಬೋದು, ಅಥವಾ ಇನ್ನೂ ಮೀರಿ CBI ಇದೆ, ED ಇದೆ. ಯಾರು ತನಿಖೆ ಮಾಡಿಸ್ತಾರೋ ಗೊತ್ತಿಲ್ಲ, ಅದು ಸರ್ಕಾರ ತೀರ್ಮಾನ.